ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ. ನಾಳೆ 29/11/2024 ಸ್ನೇಹಿತರೆ, ನಾಳೆ ಸ್ನೇಹಿತರೆ ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಕೂಡ ಇಲ್ಲಿ ಹಣ ಬರುತ್ತೆ. ಮತ್ತು ನಾಳೆ ಶುಕ್ರವಾರ ಸ್ನೇಹಿತರೆ, ಶುಕ್ರವಾರದಂದು ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಹಣ ಬರುತ್ತೆ. ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ಯೋಜನೆಯಿಂದ ಶುಕ್ರವಾರದಂದು ನಾಳೆ 29ನೇ ತಾರೀಕು ಈ 11ನೇ ತಿಂಗಳು ಸ್ನೇಹಿತರೆ 2024 20 ಜಿಲ್ಲೆಗೆ ಹಣ ಜಮಾ ಸ್ನೇಹಿತರೆ. ಆ 20 ಜಿಲ್ಲೆಗಳು ಯಾವ್ಯಾವು ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಏನೂ ಕೂಡ ಏನು ಇಲ್ಲಿ ತುಂಬ ಅಂದ್ರೆ ತುಂಬ ಜನ ರಿಸ್ಕನ್ನು ತಗೊಳ್ತಾ ಇದ್ದಾರೆ. ಏನು ರಿಸ್ಕ್ ಅಂತಂದರೆ ನಮ್ಗೆ ಹಣ ಬರ್ತಾ ಇಲ್ಲ ಅಂತ ಅಲ್ಲಿಗೆ ಹೋಗೋದು ಇಲ್ಲಿ ಹೋಗೋದು ಆ ರೀತಿ ಏನೂ ಇಲ್ಲ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರುತ್ತೆ, ಪ್ರತಿಯೊಬ್ಬರು ಕೂಡ ಇಲ್ಲಿ ಹಣವನ್ನು ಪಡ್ಕೊಳ್ಬೋದು. ಹಾಗಾದರೆ ಆ ಒಂದು ಹಣವನ್ನು ಪಡ್ಕೊಳ್ಬೇಕಂತಂದರೆ ಏನೇನು ಮಾಡಬೇಕು, ಮತ್ತು ಇಲ್ಲಿ ಈ ಒಂದು ಯೋಜನೆಯಿಂದ ಹಣವನ್ನು ಪಡಿಬೇಕಂತಂದರೆ ಏನೇನು ರೂಲ್ಸ್ಗಳಿದೆ, ಮತ್ತು ಇಲ್ಲಿ ನಮ್ಮೊಂದು ಫಸ್ಟ್ ಆಫ್ ಆಲ್ ನಾನು ಹೇಳ್ತೀನಲ್ಲ ಸ್ನೇಹಿತರೆ, ಆಶ್ರಯ್ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಇಲ್ಲಿ ನಮಗೆ ಹಣ ಬರ್ತಾ ಇದೆ ಹೌದು, ಆದರೆ ಯಾವಾಗ ಹಣ ಬರುತ್ತೆ ಮತ್ತು ನಮಗೆ ಹಣ ಬರಬೇಕಂತಂದರೆ ನಾವು ಏನು ಮಾಡಬೇಕು ಇದನ್ನಾದರೂ ತಿಳಿಸ್ಕೊಡಿ, ದಯವಿಟ್ಟು ತಿಳಿಸ್ಕೊಡಿ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರ. ಮತ್ತು ನಮಗೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ, ಒಟ್ಟು 20 ಜಿಲ್ಲೆ ಅಂತ ಹೇಳಿದ್ದೀರಾ. ಹಾಗಾದರೆ ಆ ಒಟ್ಟು 20 ಜಿಲ್ಲೆಗಳು ಯಾವ್ಯಾವುದು ಇದನ್ನು ತಿಳಿಸ್ಕೊಡಿ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ. ಒಂದನೇದಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ 20 ಜಿಲ್ಲೆಗಳ ಹೆಸರನ್ನು ಸ್ನೇಹಿತರೆ. ಹಾವೇರಿ, ಕೋಲಾರ, ಕೊಪ್ಪಳ, ಬೀದರ್, ಚಿಕ್ಕಬಳ್ಳಾಪುರ, ದಾವಣಗೆರೆ, ಮಂಡ್ಯ, ಹಾಸನ, ರಾಮನಗರ, ಬೆಳಗಾವಿ. ಆಲ್ಮೋಸ್ಟ್ ಕರ್ನಾಟಕದ ಪ್ರತಿ ಒಂದು ಜಿಲ್ಲೆಗೂ ಇಲ್ಲಿ ಹಣ ಜಮಾ ಸ್ನೇಹಿತರೆ. ನೀವು ಏನು ಕೂಡ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಗೆ ಹಣ ಬಂದಿಲ್ಲ, ನಾವು ಏನು ಮಾಡುವಂಥದ್ದು, ತುಂಬ ಅಂದರೆ ತುಂಬ ತಿಂಗಳಿಂದ ನಮ್ಗೆ ಹಣ ಬಂದಿಲ್ಲ, ನಾವು ಏನು ಮಾಡುವಂಥದ್ದು ಅಂತ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರಿಗೂ ಇಲ್ಲಿ ಹಣ ಬರುತ್ತೆ. ಹಾಗಾದರೆ ಏನೇನು ರೂಲ್ಸನ್ನು ಫಾಲೋ ಮಾಡಬೇಕು ನಾನು ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತೀನಿ, ಜಾಸ್ತಿ ಹೇಳಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಒಂದು, ನೀವು ಮೊದಲನೇದಾಗಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂಥದ್ದು ಸ್ನೇಹಿತರೆ, ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ನಾನು ನಿಮಗೆ ಆಲ್ಮೋಸ್ಟ್ ಮೊದಲನೇದಾಗಿ ಹೇಳಿಬಿಟ್ಟಿದ್ದೀನಿ. ಏನಂತಂದರೆ ಎಲ್ಲರೂ ಕೂಡ ಇಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ನೀವು ಏನಿಲ್ಲ ಅಂತಂದ್ರೂ ನೀವಿಲ್ಲಿ eKYCಯನ್ನು ಮಸ್ಟ್ ಆ್ಯಂಡ್ should ಆಗಿ ಮಾಡಲೇಬೇಕು. eKYC very very important ಆಗುತ್ತೆ ಸ್ನೇಹಿತರೆ. eKYCಯನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. eKYCಯನ್ನು ಪ್ರತಿಯೊಬ್ಬರು ಕೂಡ ಮಾಡಿಲ್ಲ ಅಂತ ಇಟ್ಕೊಳ್ಳಿ, ಖಂಡಿತವಾಗ್ಲೂ ಹೇಳ್ತೇನಲ್ಲ ಸ್ನೇಹಿತರೆ, ನಿಮಗೆ ಹಣ ಬರೋದಿಲ್ಲ ಸ್ನೇಹಿತರೆ, ನಿಮಗೆ ಹಣ ಜಮಾ ಆಗೋದಿಲ್ಲ. ಇದು ಫಿಕ್ಸ್. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇದ್ರ ಬಗ್ಗೆ ನನ್ನ ಹತ್ರ ಕೇಳಿದ್ದಾರೆ.
ನಾನು ಅವರಿಗೆ ಖಂಡಿತವಾಗ್ಲೂ ಹೇಳಿದ್ದೀನಿ. ಯಾಕಪ್ಪ ಅಂತಂದರೆ ಈ ರೀತಿ ನಿಮ್ಗೆ eKYC ಮಾಡಿಲ್ಲ ಅಂತಂದರೆ ಬರೋದಿಲ್ಲ. ಖಂಡಿತವಾಗ್ಲೂ ನಿಮಗೆ ಏನಿಲ್ಲ ಅಂತಂದ್ರೂ eKYC ಪ್ರತಿಯೊಬ್ಬರು ಕೂಡ ಮಾಡಬೇಕು ಈ ಒಂದು ಯೋಜನೆಯಿಂದ ಹಣ ಬರಬೇಕಂತಂದ್ರೆ ಅಂತ ತುಂಬ ಅಂದರೆ ತುಂಬ ಜನರಿಗೆ ನಾನು ತಿಳಿಸ್ಕೊಡ್ತೀನಿ. ಮತ್ತು ಏನು ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ನನ್ನ ಹತ್ರನೂ ಎಂದ ನನಗೆ ತುಂಬ ಅಂದರೆ ತುಂಬ ಜನ ಹೇಳಿದ್ದಾರೆ, ಈ ರೀತಿ ಮಾಡಬೇಕಂತ ನನಗೆ ತುಂಬ ಅಂದರೆ ತುಂಬ ಜನ ಕೇಳಿದ್ದಾರೆ, ಹೇಳಿದ್ದಾರೆ. ಆದ್ದರಿಂದ ನಾನು ಹೇಳ್ತಿರುವಂಥದ್ದು ಸ್ನೇಹಿತರೆ, ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ಇಲ್ಲಿ eKYC ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಬರುತ್ತೆ ಅಂತ ಹೇಳ್ತಾ ಇವತ್ತೊಂದು ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಬಾಯ್ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಬಾಯ್.